ಏರಿಕೆಯಾಗಿದೆ ಅದೆಷ್ಟೋ ಪರಿಣಾಮಕಾರಿಯಾಗಿ ಈ ತಾಯಂದಿರು ಈ ಯೋಜನೆಯನ್ನು ಕಾರ್ಯರೂಪಕ್ಕೆ ತರ್ತ ಸಬಲೀಕರಣಕ್ಕೆ ಕಾರಣಕರ್ತರಾಗಿದ್ದಾರೆ ಇದು ಎಲ್ಲ ಸರ್ಕಾರಗಳು ಅಧಿಕಾರಗಳು ಸರ್ಕಾರಗಳು ಎದೆ ನಟ್ಟಿ ನೋಡಿ ನಾವು ಮಹಿಳೆಯರ ಹಾಗೆ ಮಾಡಿದ್ದೇವೆ ಮಹಿಳೆಯರ ತಾಯಿ ಮರಣವನ್ನು ಕಡಿಮೆ ಮಾಡಿದ್ದೇವೆ ಅದು ಮಾಡಿದ್ದೇವೆ ಇದು ಮಾಡಿದೆ ಹೇಳಿಕೊಳ್ಳೋದು ಹೇಳಿಕೊಳ್ಳುದು ಅದು ಯಾವ ಸರ್ಕಾರ ಬರಲಿ ಅದು ಅವರಿಗೆ ಹೆಸರು ಅದರ ಹಿಂದಿರುವಂತಹ ನೋವು ಹಿಂದಿರುವಂತಹ ಕಷ್ಟ ಹಿಂದಿರುವಂತ ಆ ಒಂದು ಬದುಕು ಯಾವ ರೀತಿ ಇದೆ ಅಂತ ಹೇಳುವಂತಹ ಯಾವುದೇ ಸರ್ಕಾರಗಳು ಅರ್ಥ ಮಾಡಿಕೊಳ್ಳಿಲ್ಲ ಈಗ ಆಗುವಂತ ಎಂ ಎಲ್ ಬರುವಂತ ಎಂ ಪಿಗಳೂ ಕೂಡ ಇವರ ಕೈಯಲ್ಲಿ ಬೆಳೆದಂತಹ ಮಕ್ಕಳೆ ಯಾಕಂದ್ರೆ ಅಂಗನವಾಡಿಗೆ ಹೋಗಿಯೇ ಇವತ್ತು ಎಂ ಎಲ್ ಎಗಳಾಗಿದ್ದಾರೆ ಅಂಗನವಾಡಿ ಹೋಗಿಯೇ ಇವತ್ತು ಎಂ ಪಿಗಳಾಗಿದ್ದಾರೆ ಮಂತ್ರಿಗಳಾಗಿದ್ದಾರೆ ಇವತ್ತೆಲ್ಲಾ ಇಲಾಖೆಗಳು ಹೋಗಿ ಇವತ್ತೆಲ್ಲ ಜಿಲ್ಲಾಧಿಕಾರಿ ತನಕ ಇರುವಂತ ವ್ಯಕ್ತಿಗಳು ಆಫೀಸರ್ಗಳು ಕೂಡ ಅಥವಾ ಪೊಲೀಸ್ ಇಲಾಖೆಯವರು ಕೂಡ ಇವತ್ತು ಅಂಗನವಾಡಿಯಲ್ಲಿ ಈ ತಾಯಂದ್ರ ಕೈಯಲ್ಲಿ ಬೆಳೆದಂತವ್ರು ಅಂತ ಹೇಳಲಿಕ್ಕೆ ನಮಗಂತೂ ಹೆಮ್ಮೆ ಆಗ್ತಾ ಇದೆ ಆದ್ರೆ ಸರ್ಕಾರಕ್ಕೆ ಯಾಕೆ ಇದು ಗೊತ್ತಾಗ್ತಾ ಇಲ್ಲ ಅಂತ ನನಗೆ ಅರ್ಥ ಆಗುದಿಲ್ಲ ಇವತ್ತು ನನಗೆ ಒಂದು ವಿಚಾರ ಹೇಳ ಕಾರ್ಯಕ್ರಮ ಮಾಡೋದಕ್ಕ ನೋವು ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಇರ್ತದೆ ಗಣೇಶೋತ್ಸವ ಅಥವಾ ಸಾರ್ವಜನಿಕ ಗಣೇಶೋತ್ಸವ ಇರ್ತದೆ ಎಲ್ಲ ಕಡೆ ಸುರುವಿಗೆ ಕೆಲಸ ಅಂತಂದ್ರೆ ಯಾಕೆ ಗಣೇಶನ ಪೂಜೆ ಮಾಡುದಲ್ವಾ ಯಾಕೆ ವಿಘ್ನ ವಿನಾಶಕ ಅಂತ ಹೇಳಿಕೊಂಡು ಗಣಗಳ ಪತಿ ಗಣ ಅಂದ್ರೆ ಏನು ಗಣ ಅಂದ್ರೆ ಸಮೂಹ ಗಣ ಅಂದ್ರೆ ಒಗ್ಗಟ್ಟು ಗಣ ಅಂದ್ರೆ ಯೂನಿಯನ್ ಗಣ ಅಂದ್ರೆ ನಮ್ದೇ ನಾವೇ ಗಣಗಳು ಈ ಗಣಗಳಿಗೆ ಒಂದು ಪತಿಯಾಗಿರುವಂತ ಸರಕಾರ ಗಣಗಳ ಒಡೆಯ ಈ ಸಮೂಹದ ಪ್ರಜೆಗಳ ನಾಯಕತ್ವ ಇಸ್ಕೊಂಡವರು ನಾವೆಲ್ಲರೂ ಕೂಡ ಒಪ್ಪಿದ್ದೇವೆ ನೀವು ನಮ್ಮ ನಾಯಕರಾಗಿ ಅಂತ ಹೇಳಿಕೊಂಡು ಆದ್ರೆ ಗಣಪತಿಯ ಪೂಜೆ ಮಾಡಲಿಕ್ಕೆ ಅವರಿಗೆ ನೈತಿಕತೆ ಇದೆಯಾ ಗಣಪತಿಯನ್ನು ಯಾಕೆ ಪೂಜೆ ಮಾಡ್ತೇವೆ ವಿಘ್ನ ವಿನಾಶಕ ವಿಘ್ನಗಳನ್ನು ಇಲ್ಲದಾಗಿ ಮಾಡುದು ಅಂತ ಆದ್ರೆ ಸರ್ಕಾರದವರೇ ಅದು ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಸರ್ಕಾರ ಇರಲಿ ಸಿದ್ದರಾಮಯ್ಯ ಸರ್ಕಾರ ಕಾಂಗ್ರೆಸ್ ಇದ್ದು ಇರಲಿ ಗಣಪತಿ ನೋಡಿ ಕಲಿಬೇಕು ಹೇಗೆ ನಾವು ಹಿಡಿದ ಚಲವನ್ನು ಬಿಡೋದಿಲ್ಲ ನಾವು ಜೀವ ಕೊಟ್ಟಾದ್ರೂ ಸರಿ ಲಾಠಿ ಪೆಟ್ಟು ತಿಂದಾದ್ರೂ ಸರಿ ಜೈಲಿಗೆ ಹೋಗಿ ಆದ್ರೂ ಸರಿ ನಾವು ಏನು ಗುರಿ ಇಟ್ಟುಕೊಂಡಿದ್ದೇವೆ ತಲುಪಿಯ ಸಿದ್ಧ ಅಂತೇಳಿ ನಾನು ಸ್ನಾನ ಮಾಡ್ತಾ ಇದ್ದೀನಿ ಒಳಗೆ ಬಿಡಬೇಡ ಯಾರನ್ನು ಹೇಳಿ ಅಂತ ಗಣಪತಿ ತನ್ನ ತಲೆ ಕಟ್ಟಾದ್ರೂ ಸರಿ ಬಿಟ್ಟಿದಾರ ಇದು ಇವನ್ ಇನ್ನು ಸಿದ್ಧಾಂತ ಯಾವ್ದು